ದೇಹ ಶ್ರೇಷ್ಠನೋ ಆತ್ಮಶ್ರೇಷ್ಠನೋ?
ದೇಹ ಶ್ರೇಷ್ಠನೋ ಆತ್ಮ ಶ್ರೇಷ್ಠನೋ ಅಂತಂದರೆ ಇಲ್ಲಿ ಇವೆರಡು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ, ಒಂದು ಬಿಟ್ಟರೆ ಒಂದಿಲ್ಲ. ಈ ಒಂದು ನಾಣ್ಯದಲ್ಲಿ ನಾವು ಯಾವುದಾದ್ರೂ ಒಂದು ಮುಖವನ್ನು ನಾವಿಲ್ಲ ಅಂದರೆ ಅದು ನಾಣ್ಯಕ್ಕೆ ಬೆಲೆ ಇಲ್ಲ. ಅವೆರಡು ಸೇರಿದ್ರೇ ನಾಣ್ಯ. ಇಲ್ಲಿ ದೇಹ ಮತ್ತು ಆತ್ಮದ ಸಂಬಂಧ ಹೇಗಿದೆ ಅಂತಂತಂದರೆ, ಹೂವು ಮತ್ತು ಪರಿಮಳ. ಹೂವು ಬಿಟ್ಟು ಪರಿಮಳ ಇರುವುದಿಲ್ಲ, ಪರಿಮಳ ಬಿಟ್ಟು ಹೂವು ಇರುವುದಿಲ್ಲ. ಇವೆರಡನ್ನು ಸಪ್ರೇಟ್ ಮಾಡೋಕ್ಕೆ ಆಗೋದಿಲ್ಲ. ಹಾಗೆ ಈ ಆತ್ಮ ಮತ್ತು ಈ ದೇಹ ಅಂತಕ್ಕಂಥದ್ದು ಒಂದು ನಾಣ್ಯದ ಎರಡು ಮುಖಗಳು. ಈಗ ಒಂದು ಬಿಟ್ಟು ಒಂದು ಇರುವುದಿಲ್ಲ, ಇವೆರಡಕ್ಕೂ ಅಸ್ತಿತ್ವ, ಪ್ರತ್ಯೇಕ ಅಸ್ತಿತ್ವ ಇಲ್ಲ. ಈಗ ಮೊದಲು ತಾಯಿಯ ಗರ್ಭದಲ್ಲಿ ಒಂದು ಪಿಂಡ ಅಲ್ಲಿ ಪ್ರಾರಂಭ ಆದರೆ ಆ ಪಿಂಡ ಬೆಳೀತಾ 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 ಅದಕ್ಕೆ ಆತ್ಮ ಬಂದು ಸೇರಿಕೊಳ್ಳುತ್ತೆ. ಆತ್ಮ ಬಂದು ಸೇರ್ಕೊಂಡಾಗ ಆ ಪಿಂಡ ಜೀವ ತಗೊಳ್ಳುತ್ತೆ. ಅಂದರೆ ಜೀವಾತ್ಮ ಹೋಗಿ ಆ ಪಿಂಡದಲ್ಲಿ ಸೇರಿಕೊಳ್ತು. ಅದು ಬೆಳವಣಿಗೆ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ಅವೆರಡೂ ಜೊತೆ ಆಗ್ತವೆ. ಈ ದೇಹ ಆತ್ಮದ ಗೂಡು, ಈ ದೇಹ ಆತ್ಮದ ಮನೆ. ಈ ದೇಹ ಆತ್ಮಕ್ಕೆ ಅಸಿಸ್ಟೆಂಟ್ ಇದ್ದ ಹಾಗೆ, ಅಂದರೆ ಅದರ ಅಂಗಾಂಗಗಳಿದ್ದ ಹಾಗೆ, ಆತ್ಮದ ಅಂಗಾಂಗಗಳಿದ್ದ ಹಾಗೆ ಈ ದೇಹ. ಈ ಆತ್ಮ ಈ ಶರೀರದ ಎಲ್ಲ ಅವಯವಗಳನ್ನು ಉಪಯೋಗಿಸಿಕೊಂಡು ತಾನು ತನಗೆ ಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು, ಕಾರ್ಯವನ್ನು ಮಾಡುತ್ತೆ. ಹೀಗೆ ಇವೆರಡಕ್ಕೂ ಬಹಳ ಒಳ್ಳೆಯ ಸಂಬಂಧ. ಈ ದೇಹಕ್ಕೆ ಯಾವಾಗ ಬೆಲೆ ಬರುತ್ತೆ ಅಂತಂದರೆ, ಆತ್ಮ ಇದ್ದಾಗ ಮಾತ್ರ ದೇಹಕ್ಕೆ ಬೆಲೆ ಬರೋದು. ಆತ್ಮ ಇಲ್ಲ ಅಂತಂದರೆ ದೇಹಕ್ಕೆ ಬೆಲೆನೇ ಇಲ್ಲ. ಈ ಉದಾಹರಣೆಗೆ ನಮ್ಮ ಶರಣರೊಂದು ವಚನದಲ್ಲಿ ಹೇಳ್ತಾರೆ, ಒಬ್ಬ ಬೇಡ ಬೇಟೆ ಆಡುವವನು ಒಂದು ಮೊಲವನ್ನು ಬೇಟೆ ಆಡಿಕೊಂಡು ಪೇಟೆಗೆ ತೊಗೊಂಡು ಬರ್ತಾನೆ. ಪೇಟೆನಲ್ಲಿ ಆ ಮೊಲವನ್ನು ಮಾರಾಟ ಮಾಡೋಕ್ಕಿಟ್ಟರೆ, ನಾನಿಷ್ಟು ಕೊಡ್ತೀನಿ, ನಾನಿಷ್ಟು ಕೊಡ್ತೀನಿ, ನನಗೆ ಕೊಡು ನನಗೆ ಕೊಡು ಅಂತ ಹೇಳಿ ಆ ಮೊಲವನ್ನು ಖರೀದಿ ಮಾಡ್ತಾರೆ.
ಆ ಮೊಲಕ್ಕೆ ಅಷ್ಟು ಬೆಲೆ ಇದೆ. ಅದೇ ಆ ದೇಶವನ್ನು ಆಳುವಂತಹ ಒಬ್ಬ ರಾಜ ಸತ್ತರೆ ಆ ಹೆಣವನ್ನು ಯಾರು ತಗೊತಾರೆ? ಯಾರೂ ತಗೊಳ್ಳೋದಿಲ್ಲ. ನೋಡ್ರಪ್ಪ, ರಾಜ ಬದುಕಿದ್ದಾಗ ನೀವೆಲ್ಲ ಎಷ್ಟು ಬೆಲೆ ಕೊಡ್ತಾಯಿದ್ರಿ, ರಾಜಾಜ್ಞೆಯನ್ನು ನೀವೆಲ್ಲ ಎಷ್ಟು ಪಾಲನೆ ಮಾಡ್ತಾಯಿದ್ರಿ, ಆದ್ದರಿಂದ ರಾಜನಿಗೆ ನೀವು ಎಷ್ಟು ರೆಸ್ಪೆಕ್ಟ್ ಕೊಡ್ತಾಯಿದ್ರಲ್ವ, ಆ ರೆಸ್ಪೆಕ್ಟ್ಗೋಸ್ಕರನಾದ್ರೂ ನೀವು ಒಂದೊಂದು ದಿನ ಈ ರಾಜನ ಈ ದೇಹವನ್ನು, ಮೃತದೇಹವನ್ನು ನೀವು ಒಂದೊಂದು ದಿನ ಇಟ್ಕೊಳ್ಳಿ ಅಂತಂದರೆ ಬೇಡ ಅಂತಾರೆ. ಇನ್ನು ಅದಕ್ಕೆ ಬೇಡ ಅನ್ನೋರು ಇನ್ನು ಕೊಂಡ್ಕೊಳ್ಳೋದು ಒಂದು ಅಡಿಕೆಗೂ ಕೂಡ ಯಾರೂ ಕೂಡ ಮನುಷ್ಯನ ದೇಹವನ್ನು ತೆಗೆದುಕೊಳ್ಳೋದಿಲ್ಲ. ಅದೇ ದೇಹದಲ್ಲಿ ಆತ್ಮ ಇದ್ದಾಗ ಆ ದೇಹಕ್ಕೆ ಕೊಡುವಂತಹ ಗೌರವ, ಆ ದೇಹಕ್ಕೆ ನಡ್ಕೊಳ್ಳುವಂತಹ ಒಂದು ರೆಸ್ಪೆಕ್ಟ್ ಏನಿದೆಯಲ್ಲ, ಅದು ಆತ್ಮ ಆಚೆ ಹೋದ್ಮೇಲೆ ಆ ಶರೀರಕ್ಕೆ ನಾವು ಕೊಡೋದಿಲ್ಲ. ನಾವು ಆ ಶರೀರಕ್ಕೆ ಯಾವಾಗ ಮಾನ್ಯತೆ ಬಂತು ಅಂತಂದರೆ ಆತ್ಮ ಇರುವವರೆಗೆ ಆ ದೇಹಕ್ಕೆ ಬಹಳ ಗೌರವ. ಆ ಆತ್ಮ ಆಚೆ ಹೋಯಿತು ಅಂತಂದರೆ ಅದಕ್ಕೆ ಗೌರವನೇ ಇಲ್ಲ. ಆದ್ದರಿಂದ ಆತ್ಮ ಬಿಟ್ಟು ದೇಹ ಇಲ್ಲ, ದೇಹ ಬಿಟ್ಟು ಆತ್ಮ ಇಲ್ಲ. ಈ ದೇಹ ಬಂದ್ಬಿಟ್ಟು ಈ ದೇಹಕ್ಕೆ ಒಬ್ಬ ಈ ಭೌತಿಕ ತಂದೆ ಇರ್ತಾನೆ. ಈ ದೇಹಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ತಂದೆ ತಾಯಿ ಇರ್ತಾರೆ. ಆ ತಂದೆ ತಾಯಿಯ ಮಿಲನದಿಂದ ಈ ಶರೀರ ಬರ್ತದೆ. ಆದರೆ ಈ ಆತ್ಮಕ್ಕೆ ಈ ತಂದೆ ತಾಯಿ ತಂದೆ ತಾಯಿ ಅಲ್ಲ, ಈ ಶರೀರಕ್ಕೆ ಮಾತ್ರ ತಂದೆ ತಾಯಿ ಅವರು. ಈಗ ನಾವು ಯಾರು ನಮ್ಮ ತಂದೆ ನಮ್ಮ ತಾಯಿಯವರು ಅಂತ ಹೇಳ್ತೀವಲ್ಲ, ಆ ತಂದೆ ತಾಯಿಗಳು ಈ ಶರೀರಕ್ಕೆ ಮಾತ್ರ ಅವ್ರ ತಂದೆ ತಾಯಿಗಳು. ಆದರೆ ಈ ಶರೀರದಲ್ಲಿರ್ತಕ್ಕಂಥ ಆತ್ಮಕ್ಕೆ ಅವರು ತಂದೆ ತಾಯಿಗಳಲ್ಲ. ಆ ಆತ್ಮಕ್ಕೆ ತಂದೆ ಯಾರು ಅಂತಂದರೆ ಆ ನಿರಾಕಾರ ಪರಮಾತ್ಮ ಶಿವ. ಆತ್ಮಕ್ಕೆ ತಂದೆ ಆ ನಿರಾಕಾರ ಪರಮಾತ್ಮ ಶಿವ. ಈ ದೇಹಕ್ಕೆ ನಮ್ಮ ಕಣ್ಮುಂದೆ ಕಾಣ್ತಕ್ಕಂಥ ತಂದೆ ತಾಯಿ, ಅವರಿಗೆ ಅವ್ರ ತಂದೆ ತಾಯಿ, ಅವ್ರಿಗೆ ಅವ್ರ ತಂದೆ ತಾಯಿ. ಹೀಗೆ ಈ ಶರೀರಕ್ಕೆ ತಂದೆ ತಾಯಿ ಇರ್ತಾರೆ ಭೂಮಿ ಮೇಲೆ, ಆದರೆ ಆತ್ಮಕ್ಕೆ ಒಬ್ಬನೇ ತಂದೆ, ಆತ್ಮಕ್ಕೆ ಒಬ್ಬನೇ ತಂದೆ, ಅವನು ನಿರಾಕಾರ ಶಿವ.
ಈ ದೇಹ ಪಂಚಭೂತಗಳಿಂದ ಆಗಿದೆ. ನೀರು, ಗಾಳಿ, ಭೂಮಿ, ಆಕಾಶ ತತ್ವಗಳು, ಅಗ್ನಿತತ್ವ, ಹೀಗೆ 5 ತತ್ವಗಳಿಂದ ಈ ಶರೀರ ಆಗಿದೆ. ಆದರೆ ಆತ್ಮ 5 ತತ್ವಗಳಿಂದ ಆಗಿಲ್ಲ. ಅದು ಆ ನಿರಾಕಾರ ಶಿವನ ಅಂಶ. ಆ ನಿರಾಕಾರ ಶಿವ ಇದ್ದಾನಲ್ಲ, ಆ ನಿರಾಕಾರ ಶಿವನ ಅಂಶ. ಒಂದು ತಾವ್ಯಾವಾಗಲೂ ಗಮನಿಸಬೇಕು, ನಾನು ಶಿವ ಅಂತ ಅಂದಾಗ ನಿರಾಕಾರ ಶಿವ ಅಂತಲೇ ನೀವು ತಿಳ್ಕೊಳ್ಬೇಕು. ಪಾರ್ವತಿಪತಿ ಶಿವ ಶಿವ ಅಲ್ಲ, ಪಾರ್ವತಿಪತಿ ಶಿವ ದೇವರಲ್ಲ. ನಾವು ಶಿವ ಅಂತಕ್ಕಂಥ ಮಾತಾಡುವಂಥದ್ದು, ನಮ್ಮ ಶರಣರು ಶಿವ ಅನ್ನೋ ಶಬ್ದವನ್ನು ಬಳಸಿರೋದು ಆ ನಿರಾಕಾರ ಪರಮಾತ್ಮ ಶಿವನಿಗೆ ಮಾತ್ರ. ನಮ್ಮ ಲೆಕ್ಕದಲ್ಲಿ ಪಾರ್ವತಿಪತಿ ಆತ ನಮಗೆ ದೇವರ ಅಲ್ಲ, ಅವನು ಒಬ್ಬ ಶಿವಯೋಗಿ. ಇನ್ನು ಈ ದೇಹ ಇವತ್ತಿಲ್ಲ ನಾಳೆ ನಾಶ ಹೊಂದುತ್ತೆ. ಯಾವಾಗ ಆತ್ಮ ಆಚೆ ಹೋಗುತ್ತೋ, ಆಚೆ ಹೋದ ತಕ್ಷಣ ಇದು ನಾಶ ಅಂತಲೇ ಲೆಕ್ಕ. ಇದನ್ನು ತಗೊಂಡೋಗಿ ಏನು ಮಾಡ್ತೀವಿ, ದೇಹವನ್ನು ಮಣ್ಣಲ್ಲಿ ಹಾಕ್ಬಿಡ್ತೀವಿ ಅಥವಾ ಸುಟ್ಟಾಕ್ಬಿಡ್ತೀವಿ. ಆದರೆ ಆತ್ಮ ಅದು ಅವಿನಾಶಿ, ಅದು ಸಾಯೋದಿಲ್ಲ. ಅದು ಬೆಂಕಿಲಿ ಹಾಕಿದ್ರೆ ಅದು ಸುಡೋದಿಲ್ಲ, ಕತ್ತಿ ತೊಗೊಂಡು ಅದನ್ನು ಕತ್ತರಿಸೋಕ್ಕಾಗೋದಿಲ್ಲ. ಆತ್ಮ ಅದು ಅವಿನಾಶಿ. ಈ ದೇಹ ನಾಶ ಆಗುತ್ತೆ. ಮತ್ತು ಈ ದೇಹಕ್ಕೆ ಪುನರ್ಜನ್ಮ ಇಲ್ಲ, ಅಲ್ಲಿಗೆ ಲಾಸ್ಟ್. ಅದು ಸುಡ್ತೀವೋ ಇಲ್ಲ ಮಣ್ಣಲ್ಲಿ ಹಾಕ್ತೀವೋ, ಈ ದೇಹಕ್ಕೆ ಪುನರ್ಜನ್ಮ ಇಲ್ಲ. ಆದರೆ ಆತ್ಮಕ್ಕೆ ಪುನರ್ಜನ್ಮ ಇದೆ. ಅದು ಮತ್ತೆ ಹೋಗಿ ಇನ್ನೂ ಒಂದು ಪಿಂಡದಲ್ಲಿ ಸೇರಿಕೊಂಡು ಮತ್ತೆ ಜನ್ಮ ತಗೊಳ್ಳುತ್ತೆ. ಆಮೇಲೆ ಈ ದೇಹದಲ್ಲಿ ಆತ್ಮನೇ ಯಜಮಾನ, ಈ ದೇಹಕ್ಕೆ ಆತ್ಮನೇ ಯಜಮಾನ. ಆದರೆ ಈ ದೇಹಕ್ಕೆ ಸ್ವಯಂ ಅಸ್ತಿತ್ವ ಇಲ್ಲ. ಆತ್ಮನ ಬಿಟ್ಟು ಇದು ಈ ಶರೀರ ಏನೂ ಮಾಡೋಕ್ಕಾಗಲ್ಲ. ಆತ್ಮ ಈ ಶರೀರವನ್ನು ಉಪಯೋಗಿಸ್ಕೊಳ್ತಾ ಇದೆಯೇ ಹೊರತು ಈ ಶರೀರಕ್ಕೆ ಸ್ವಯಂ ಅಸ್ತಿತ್ವ ಇಲ್ಲದೇ ಇರುವುದರಿಂದ ಇದು ಸ್ವಯಂ ಆಗಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದೊಂದು ಜಡ ವಸ್ತು ಆಗಿಬಿಡ್ತದೆ. ಏನಾದರೂ ಆಚೆ ಆತ್ಮ ಹೋಯ್ತು, ಈ ಶರೀರ ಬಿಟ್ಟು ಆಚೆ ಹೋಯ್ತು ಅಂತಂದರೆ ಈ ಶರೀರ ಒಂದು ಜಡ ವಸ್ತು ಆಗಿಬಿಡ್ತದೆ. ಆತ್ಮ ಇದ್ದರೆ ಇದು ಶಿವ, ಆತ್ಮ ಇಲ್ಲ ಅಂದರೆ ಇದು ಶವ. ಆತ್ಮ ಇದ್ದರೆ ಇದು ಶಿವ, ಆತ್ಮ ಆಚೆ ಹೋದರೆ ಇದು ಶವ. ಹೀಗೆ ಈ ಆತ್ಮ ಇಲ್ಲ ಅಂತಂತಂದರೆ ಇದರದ್ದು ಏನು ಆಟ ನಡೆಯೋದಿಲ್ಲ. ಇದಕ್ಕೆ ಶವ ಅಂತ ಕರೀತಾರೆ. ಇದ್ರ ಕತೆ ಮುಗ್ದೋಯ್ತು. ಆದ್ದರಿಂದ ನಾನು ಆತ್ಮ ಅಂತ ತಿಳಿದು ಯಾರು ಆತ್ಮಜ್ಞಾನವನ್ನು ಮಾಡ್ತಾರೆ ಆವಾಗ ಅವರೊಂದು ದೊಡ್ಡ ಆತ್ಮಜ್ಞಾನಿಗಳಾಗ್ತಾರೆ. ಆತ್ಮ ಪ್ಲಸ್ ದೇಹ ಇವೆರಡನ್ನು ಒಲಿದಿದ್ದಾನಲ್ಲ ಜೊತೆಯಲ್ಲಿ ಆ ನಿರಾಕಾರ ಶಿವ, ಅವನಿಗೆ ಮಾತ್ರ ಯಾವ ದೇಹಕ್ಕೆ ಯಾವ ಶರೀರವನ್ನು ಅಥವಾ ಯಾವ ಶರೀರಕ್ಕೆ ಯಾವ ಆತ್ಮವನ್ನು ಜೋಡಿಸ್ಬೇಕು ಅವರ ಹಿಂದಿನ ಕರ್ಮ ಫಲಗಳ ಆಧಾರದ ಮೇಲೆ ಅಂತಕ್ಕಂಥದ್ದು ಆ ನಿರಾಕಾರ ಶಿವನಿಗೆ ಮಾತ್ರ ಗೊತ್ತು. ಈ ಆತ್ಮ ಮತ್ತು ಶರೀರವನ್ನು ಹೊಲಿಗೆ ಹಾಕೋದು ಮತ್ತು ಬಿಚ್ಚೋದನ್ನು ಕೂಡ ಅವನಿಗೆ ಗೊತ್ತು. ಅದು ಯಾವಾಗ ಆತ್ಮ ಮತ್ತು ದೇಹಗಳು ಬಿಚ್ಕೊಳ್ತವೆ ಅಂದರೆ ಬೇರೆ ಬೇರೆ ಆಗ್ತವೆ, ಯಾವಾಗ ಅವೆರಡು ಜೋಡಿ ಆಗ್ತವೆ ಅಂದರೆ ಒಲಿಯ ಪಡುತ್ತೆ. ಇದೆಲ್ಲವೂ ಕೂಡ ಆ ನಿರಾಕಾರ ಶಿವನ ಕೈನಲ್ಲಿದೆ. ಆದ್ದರಿಂದ ಆತ್ಮ ಮತ್ತು ದೇಹ ಇವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಾಗಿರೋದ್ರಿಂದ ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.